ಸಿಎಂ ಬದಲಾವಣೆ ಆಗ್ತಾರೆ ಅನ್ನೋ ವಿಚಾರ.
ಮುಖ್ಯಮಂತ್ರಿ ಯಾಕೆ ಬದಲಾವಣೆ ಆಗ್ತಾರೆ? ಅದೇ ಅದ್ರ ಬದಲಾವಣೆ ಆಗ್ತಾರೆ. ಅಂದ್ರೆ 1994ರ ಹೆಸರು ಅದು. ಅವಾಗ ಇವ್ರು ಮಾಡಿಲ್ಲ, ಈಗ ಅದು ಏನೋ ರಾಜಕೀಯವಾಗಿ ಇದನ್ನ ಮಾಡ್ತಾ ಇದಾರೆ. ಮುಖ್ಯಮಂತ್ರಿ ಪಾಪ ಏನೂ ತಪ್ಪಿಲ್ಲ, ಅವ್ರ ಜಾಗ ಹೋಗಿದೆ, ಅದಕ್ಕೆ ಸೈಡ್ ಕೊಟ್ಟಿದ್ದಾರೆ ಅಷ್ಟೇ, ಬೇರೆ ಏನೂ ಇಲ್ಲ. ಅದನ್ನ ರಾಜಕೀಯವಾಗಿ ಇವ್ರು ಒಂದು ಸ್ಟಂಟ್ ಮಾಡಿ ಇದನ್ನ ಮಾಡ್ತಾ ಇದಾರೆ. ಮುಖ್ಯಮಂತ್ರಿ ಅವರು ಒಂದು ಅಹಿಂದ ನಾಯಕರಿದ್ದಾರೆ ಅವರ. ಯಾಕಂದ್ರೆ ಸಿದ್ದರಾಮಯ್ಯ ಸಾಹೇಬರು ಭ್ರಷ್ಟಾಚಾರ ರಹಿತ ಆಡಳಿತ ಮಾಡಿದರು, ಮತ್ತೆ ಯಾವುದೇ ಒಂದು ಅವ್ರಿಗೆ ಕಳಂಕಿಲ್ಲ. ಅದಕ್ಕೆ ಮುಖ್ಯಮಂತ್ರಿ ರಾಜೀನಾಮೆ ಕೊಡೋ ಪ್ರಶ್ನೆನೇ ಬರೋದಿಲ್ಲ.
ಕಾಂಗ್ರೆಸ್ ಸರ್ಕಾರದ ವಿರುದ್ಧ ಪಾದಯಾತ್ರೆ ಮಾಡ್ತಾ ಇದ್ದಾರೆ ಮುಡಾ ಹಗರಣ.
ನೋಡ್ರಿ, ಅದೇ ಇದು ಅದು ರಾಜಕೀಯ ಸ್ಟಂಟ್. ಯಾಕಂದ್ರೆ ಸಿದ್ದರಾಮಯ್ಯ ಇರೋದ್ರಿಂದ ಕಾಂಗ್ರೆಸ್ ಪಕ್ಷ ಸ್ಟ್ರಾಂಗ್ ಇದೆ. 136 ಸೀಟ್ ಅಹಿಂದ ಮತಗಳಿಂದ ಬಂದವು. ಮತ್ತು ಸಿದ್ದರಾಮಯ್ಯ ನಾಯಕತ್ವದಲ್ಲಿ ಎಲೆಕ್ಷನ್ ಆಗಿದೆ, ಅದಕ್ಕೆ ಗೆದ್ದಿದ್ದಾರೆ. ಅದಕ್ಕೆ ಸಿದ್ದರಾಮಯ್ಯ ಇಳಿಸಿದ್ರೆ ನಮಗೆ ಒಳ್ಳೇದಾಕೈತೆ. ಮುಂದೆ ಮುಖ್ಯಮಂತ್ರಿ ಇವ್ರು ಸಿದ್ದರಾಮಯ್ಯ ಇರೋದ್ರಿಂದ ಇನ್ನೂ 10 ವರ್ಷ ಸಿಎಂ ಇವರೇ ಆಗಿರ್ತಾರೋ, ಅದಕ್ಕೆ ನಮಗೆ ಆಡಳಿತ ನಡ್ಸಕ್ ಬರೋದಿಲ್ಲ ಅಂತೇಳಿ ಇದೊಂದು ಸ್ಟಂಟ್ ಮಾಡ್ತಾ ಇದ್ದಾರೆ.
ಸರ್, ಈಗ ಯತ್ನಾಳ್ ಅವರು ಮೊನ್ನೆ DK Shivakumar ಅವರು ಮತ್ತೆ ಎಲ್ಲ ಸೇರ್ಕೊಂಡು
ಹೊಂದಾಣಿಕೆ ಮಾಡ್ಕೊಂಡಿದ್ದಾರೆ.
ಅದು ಯಾಕಂದ್ರೆ ಯತ್ನಾಳ್ ಅವ್ರು ಗೊತ್ತ, ಬಿಜೆಪಿ ಪಾರ್ಟಿ ಅವರು ಮತ್ತು ಅವರೆಲ್ಲ ಮೀಟಿಂಗ್ ಅಲ್ಲಿ ಹೋಗಿರ್ತಾರೆ. ಆದ್ರಿಂದ ಅವ್ರು ಗೊತ್ತಿರ್ಬೇಕು. ಅದು ಹೇಳಿದ ಸತ್ಯನೂ ಇರ್ಬೋದು, ಯಾಕಂದ್ರೆ ನಮ್ಗೆ ಅದ್ರ ಬಗ್ಗೆ ಮಾಹಿತಿ ಇಲ್ಲ.
ಅಲ್ಲ, ಸಿದ್ದರಾಮಯ್ಯ ಕೆಳಗಿಳಿಸ್ಬೇಕಂತ ಒಂದು ವಿರೋಧಿ ಬಣ ಏನಾದ್ರು ಹಿಂಗ್ ಕೆಲಸ ಮಾಡ್ತಾ ಇದೆ ಅಂತ.
ಅಲ್ಲ, ವಿರೋಧಿ ಮನೆಯಲ್ಲಿ ಕಾಂಗ್ರೆಸ್ ಯಾರು ಇಲ್ಲ ಅಲ್ಲ. ಯಾಕಂದ್ರೆ ಸಿದ್ದರಾಮಯ್ಯ ಅವರು ಒಂದು ನಾಯಕತ್ವದಲ್ಲಿ ಎಲೆಕ್ಷನ್ ಆಗಿದೆ. ಬಿಜೆಪಿಯಲ್ಲಿ ಇವರು ಇಳಿಸಬೇಕು. ಅದೇ ಈಗ ಮುಖ್ಯಮಂತ್ರಿ ಇರೋ ತನಕ ನಮ್ಗೇನು ಮಾಡಕ್ ಆಗೋದಿಲ್ಲ. ಮುಖ್ಯಮಂತ್ರಿ ಅವರು ಇವರು ಯಾಕೆ ನೋಡಿ ಈಗ ಇವೆಲ್ಲ ಬಾಕಿಗಳು ಕೊಟ್ಟಿದ್ದಾರೆ, ಮತ್ತೆ ಈಗ ಇವನ್ನ ಸರಿಯಾಗಿ ನಡ್ಸ್ಕೊಂಡು ಬರ್ತಾ ಇದಾರೆ. ಯಾಕೆ ಬೇರೆ ಯಾರೋ ಮುಖ್ಯಮಂತ್ರಿ ಇದ್ರು ಅದನ್ನ ಮಾಡಕ್ ಆಗ್ತಿರ. ಯಾಕಂದ್ರೆ ತಿಂಗಳ 6,500 ಕೋಟಿ ಅದಕ್ಕೆ ತೆಗೆದೇ ಇಡ್ಬೇಕು ಅವರು. ಒಂದು 72,000 ಕೋಟಿ ಆಗಿದೆ ಒಂದು ವರ್ಷಕ್ಕೆ. ಅದನ್ನು ನಿಗಿಸ್ಕೊಂಡು ಅಭಿವೃದ್ಧಿ ಕಾರ್ಯ ಮಾಡ್ಕೊಂಡು ಸರ್ಕಾರಿ ನೌಕರದ ಎಲ್ಲ ಇವ್ರನ್ನೂ ತುಗಿಸ್ಕೊಂಡು ಹೋಗಿ ನಡೀತಾ ಇದ್ದಾನೆ. ಸಿದ್ದರಾಮಯ್ಯ ಒಂದೇ ಸಾಧ್ಯತೆ.
ಸಿದ್ದರಾಮಯ್ಯ ಬೆನ್ನಿ ಚೂರಿ ಹಾಕಿದ್ ಯಾರು ಸರ್ ಹಾಗಾದ್ರೆ?
ನೋಡ್ರಿ, ಅದೆಲ್ಲ ನಮಗ ಅದ್ರ ಬಗ್ಗೆ ಹೆಚ್ಚು ಮಾಹಿತಿ ಇಲ್ಲ. ಯಾಕಂದ್ರೆ ಮುಖ್ಯಮಂತ್ರಿ ಇದ್ದಾರೆ, ಅವ್ರಿಗೆಲ್ಲ ಅದ್ರ ಬಗ್ಗೆ ಮಾಹಿತಿ ಇರ್ತದೆ. ಯಾಕಂದ್ರೆ ಅವರು ಕೆಳಮಟ್ಟದ ರಾಜಕಾರಣ ಬಂದವರು. ಅವರು ಸಿದ್ದರಾಮಯ್ಯ ಯಾರು ಬೆನ್ನಿ ಚೂರಿ ಹಾಕ್ತಾರೆ, ಯಾರು ಹಾಕ್ತಾ ಇದಾರೆ, ಯಾರು ನಾಟಕ ಮಾಡಿದ್ರೆ ಎಲ್ಲಾರು ಗೊತ್ತಾಗತ್ತೆ. ಮುಂದಿನ ದಿನಗಳಲ್ಲಿ ಸಿದ್ದರಾಮಯ್ಯ ಅವರೆಲ್ಲ ಸರಿಪಡಿಸ್ಕೋತಾರ.
ರಾಜ್ಯಪಾಲರು ಬಂದು ಇವತ್ತು ಏನಾದ್ರು ಎಜುಕೇಶನ್
ನೋಡ್ರಿ, ಅದಕ್ಕೆ ಕಾನೂನು ಹೋರಾಟ ಮಾಡ್ತಾರ ಸಿದ್ದರಾಮಯ್ಯ.
ಕೇಸ್ ದಾಖಲಾಗುತ್ತೆ.
ಕಾನೂನು ಹೋರಾಟ ಈಗ ಒಮ್ಮೆ ಬಂದು ಕೂಡ ಕೊಟ್ಟರು ಅಂದ್ರು ಅದಕ್ಕೆ ಕಾನೂನು ಹೋರಾಟ ಮಾಡ್ತಾರೆ. ಯಾಕಂದ್ರೆ ಬರಕಿಲ್ಲ ನಮ್ಗೆ ಅನಿಸ್ತದೆ. ಯಾಕಂದ್ರೆ ಈಗಾಗಲೇ ಸರ್ಕಾರ ಉತ್ತರ ಕೊಟ್ಟಿದೆ, ಅದಕ್ಕೆ ಮುಂದೆ ಅವರು ಸಿದ್ದರಾಮಯ್ಯ ಅವರು ಕಾನೂನು ಹೋರಾಟ ಮಾಡ್ತಾರೆ.
ವೈಯಕ್ತಿಕವಾಗಿ ಲಖನ್ ಜಾರಕಿಹೊಳಿ ಸಿದ್ದರಾಮಯ್ಯ ಅವರಿಗೆ ಸಪೋರ್ಟ್.
ನಮ್ಮ ಸಪೋರ್ಟ್ ಸಿದ್ದರಾಮಯ್ಯ ನಮ್ ಗುರು ಮೊದಲೇ ಹೇಳಿದ್ರು. ನಾವು ಸಿದ್ದರಾಮಯ್ಯ ನಮ್ಮ ವೈಯಕ್ತಿಕ ಫುಲ್ ಸಪೋರ್ಟ್ ಅವರು. ನಾವತಿ ಪಕ್ಷೇತರ ಇದ್ದೆ, ಅದಕ್ಕೆ ನಾವು ಸಿದ್ದರಾಮಯ್ಯ ಸಾಹೇಬ್ರು ಮೊದಲಿಂದ ಸಪೋರ್ಟ್ ಇದ್ದೇವೆ.
ಈಗ ಒಂದ್ ಎಲೆಕ್ಷನ್ ಸನ್ನಿವೇಶ ಸೃಷ್ಟಿ ಆತಂದ್ರೆ ಮುಖ್ಯಮಂತ್ರಿ ಬದಲಾವಣೆ
ಮುಖ್ಯಮಂತ್ರಿ ಬದಲಾವಣೆ ಆಗೋ ಪ್ರಶ್ನೆ ಇಲ್ಲ. ಸನ್ನಿವೇಶ ಸೃಷ್ಟಿ ಆಗೋಲ್ಲ, ಬದಲಾವಣೆ ಆಗೋದು ಸಾಹೇಬ್ರ. ಅದು ನೀವು ತೆಗೆದು ಬಿಡ್ರಿ ಅದು.
ಹಾಗಾದ್ರೆ ಸತೀಶ್
ನೋಡ್ರಿ, ಸತೀಶ್ ಜಾರಕಿಹೊಳಿ ಅವ್ರು ಮುಖ್ಯಮಂತ್ರಿ ಆಗ್ತೋತ ಏನ್ ಹೇಳಿಲ್ಲ ಅವ್ರ. ಇವರೇ ವಾಪ ಎಬ್ಬಿಸ್ತಾರೆ. ಇನ್ನೂ ಸಿದ್ದರಾಮಯ್ಯ 10 ವರ್ಷ ಇವರೇ ಮುಖ್ಯಮಂತ್ರಿ. ಮುಂದೇನೋ ಅವ್ರ ಡೆಪ್ಯೂಟೇಷನ್ ನಂಬರ್ ಹತ್ತಿರ ಹತ್ತಬಹುದು. ಸಿದ್ದರಾಮಯ್ಯ 10 ವರ್ಷ ಮುಖ್ಯಮಂತ್ರಿ.
ಈ ಕಾಂಗ್ರೆಸ್ನಾಗ ಸಿದ್ದರಾಮಯ್ಯ ವಿರೋಧಿ ಬಣ ಒಂದು ಉಟ್ಕೊಂಡಿದೆ ಅನ್ನುವಂಥ ಸರ್.
ಎಲ್ಲಿ ಉಟ್ಕೊಂಡ್ರೆ ಹಿಂಗ ಲೈಟ್ ಹೊಡೆದಗತ್ತೆ, ಲೈಟ್ ಬರ್ತಾವ ಮತ್ತೆ ಹೋಗ್ಬಿಡ್ತದೆ.
ಸರ್, ಲೋನ್
ಇಲ್ಲಾಗ ಅಷ್ಟೇ 10-15 ನಿಮಿಷ
ರಮೇಶ್ ಜಾರಕಿಹೊಳಿ ಅವರು ಮೊನ್ನೆ ಸಿಡಿ ಶಿವು ಅಂತ ಹೊಸ ನಾಮಕರಣ ಮಾಡಿದ್ರು.
ಏ, ಅದು ಅವ್ರಿಗೆ ಗೊತ್ತ್ರಿ, ಕುಮಾರಸ್ವಾಮಿ ಅವ್ರಿಗೆ ಗೊತ್ತೇ, ನಮ್ಗೆ ಅದ್ರ ಬಗ್ಗೆ ಏನು ಮಾಹಿತಿ ಇಲ್ಲ.
ಅಲ್ಲ, ಹೊಸ ನಾಮಕರಣ.
ಅಲ್ಲ, ನೀವೇನು ಪಕ್ಷಕ್ಕೆ ನೀವು ಹೆಸರು ಕೊಟ್ಟಿದ್ರಿ ಹಿಂದೆ ಕರ್ನಾಟಕ ಪ್ರದೇಶ.
ನಮ್ಮ ಮನೇಲಿ ಒಂದ್ ವರ್ಷದಿಂದ ಹೇಳಿ ನಿಮ್ಗೆ.
ಡಿ ಕೆ ಶಿವಕುಮಾರ್
ಅವ್ರು ಈಗೆಲ್ಲ ಅವ್ರು ಹೇಳ್ತಾರೆ, ಒಂದ್ ವರ್ಷದಿಂದ ನಿಮ್ಗೆ ಏನು ಇದ್ದಾವ.
ಶಿವಕುಮಾರ್ ಅವರು ಹೋಗಿ ಪ್ರಧಾನಮಂತ್ರಿ ಭೇಟಿಯಾಗಿ ಮಾತಾಡಿ ಬಂದಿದ್ದಾರೆ.
ಅದ್ರ ಬಗ್ಗೆ ನೋಡ್ರಿ, ಎಲ್ಲ ಅವ್ರ ಮುಖ್ಯಮಂತ್ರಿ ಮಾಹಿತಿ ಇರ್ತದೆ, ಅದೆಲ್ಲ ಅವ್ರು ನೋಡ್ತಾರೆ. ನಮಗೆ ಅದ್ರ ಬಗ್ಗೆ ಏನು ಮಾಹಿತಿ ಇಲ್ಲ. ಮುಖ್ಯಮಂತ್ರಿ ಸಿದ್ದರಾಮಯ್ಯ ಇವರೇ.